Hi guys, welcome to Mummy channel.
ಅಂತೆ పదకొండు కేజీ నానూరు గ్రాము.
Say hi. Hi say Chini.
Number వేసుకున్నాను జీరో జీరో.
ಡ್ಯಾಡಿಗೆ ವರ್ಕ್ ಇತ್ತು ಅಂತ ಅವರು ಬರಲಿಲ್ಲ.
ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ಮಧ್ಯಾಹ್ನ ಒನ್ ತರ್ಟಿಗೆ ಟೆಂಪಲ್ ಹತ್ರ ರೀಚ್ ಆದ್ವಿ. ತುಂಬ ಕ್ಯೂ ಇತ್ತು, ಸಿಕ್ಕಾಪಟ್ಟೆ ರಶ್ ಇತ್ತು. ತ್ರೀ ಹಂಡ್ರೆಡ್ ರುಪೀಸ್ದು ಎರಡು ಟಿಕೆಟು ಡ್ಯಾಡಿ ಫ್ರೆಂಡ್ ಕಡೆಯಿಂದ ಆಲ್ರೆಡಿ ಇತ್ತು ನಮ್ಮ ಹತ್ರ. ಸೊ ಅದನ್ನು ತೊಗೊಂಡೋಗಿ ಅಲ್ಲಿ ಪ್ಲಸ್ ಫೋರ್ ಟಿಕೆಟ್ಸ್ ತೊಗೊಂಡ್ವಿ. ನಾವು ರೀಚ್ ಆಗಿದ್ದು ಮಧ್ಯಾಹ್ನ ಒಂದೂವರೆ ಆಗಿತ್ತು. ಟಿಕೆಟ್ಸ್ ಎಲ್ಲ ತೊಗೊಂಡು ಕ್ಯೂ ಅಲ್ಲಿ ನಿಂತಾಗ ಟೂ ಓ ಕ್ಲಾಕ್ ಆಗಿತ್ತು. ಒನ್ ಓ ಕ್ಲಾಕಿಂದ ತ್ರೀ ತರ್ಟಿವರೆಗೂ ದೇವ್ರ ನೈವೇದ್ಯಕ್ಕೆ ಅಂತ ಆಫ್ಟರ್ನೂನ್ ಕ್ಲೋಸ್ ಮಾಡ್ತಾರೆ. ಸೊ ಹಾಗಾಗಿ ಕ್ಯೂ ಅಲ್ಲೇ ನಾವು one one and half an hour time spend ಮಾಡಿದ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು. ಬ್ರೇಕ್ ಟೈಮ್ ಮುಗಿದ್ಮೇಲೆ ಒನ್ ಅವರಲ್ಲಿ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಹೊರಗೆ ಬರೋ ಅಷ್ಟೊತ್ತಿಗೆ ಫೈವ್ ತರ್ಟಿ ಆಗಿತ್ತು.
ಈ ಪಕ್ಕ ಈ ಪಕ್ಕ ರಮ್ಯಾ ಲೋಗ ಲೋಗ ಆತಕ್ಕೋ.
ಆಂಟಿ, ಇಲ್ಲಿ ಎಲ್ಲಾರ್ಗಿಂತ ಫಸ್ಟ್ ನೀವೇ, ಎಲ್ಲಾರ್ಗಿಂತ ಫಸ್ಟ್ ನೀವೇ ಇವತ್ತು.
First prize.
ಹಾ
అంటే ఏం తెలిసిన చేతిలో అయితే.
ಹಾ అట్లా కింద కింద ఫ్లవర్ ఫ్లవర్స్ వేస్తున్నారు కింద వెంకటరమణ స్వామి. ఇది ఇది సార్ ಇನ್ನೊಂದ್ಸತಿ ಬರ್ಬೇಕು ಅಂದ್ರೆ ನಾಳೆ
ಹಾಸ ಹಾಸನಾಂಬ ದೇವಸ್ಥಾನ ಫುಲ್ ಲೈಟಿಂಗ್ಸ್ ಇದೆ, ತುಂಬಾ ಚೆನ್ನಾಗಿದೆ.
ಸಖತ್ ಗೊತ್ತ.
ಬರೋರು ಬನ್ನಿ. ಇಪ್ಪತ್ತ್ಮೂರನೇ ತಾರೀಕು ಕ್ಲೋಸ್ ಮಾಡ್ತಾರೆ. ಲೈಟಿಂಗ್ಸ್ ಎಲ್ಲ. ಮೈಸೂರು ದಸರಾ ನೋಡ್ದಿದ್ದವರು ಹಾಸನಾಂಬ ದೇವಸ್ಥಾನಕ್ಕೆ ಬನ್ನಿ, ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಏ ಶೌರ್ಯ ಬನ್ನಿ.
ಸಾಲ.
ಬನ್ನಿ ಗೋ, ಬಿಗ್ ಬಾಸ್ ನೋಡ್ಕೊಂಡು ಏನ್ ಮನೆ ಕೂತ್ಕೊಂತೀರ? ಬನ್ನಿ ಹಾಸನ್ ಬನ್ನಿ, ನೋಡಿ ಹಾಸನಮ್ಮ ದೇವಸ್ಥಾನ ದರ್ಶನ ಮಾಡಿ, ಅಲಂಕಾರ ನೋಡಿ, ದೀಪದ ಅಲಂಕಾರಗಳು ನೋಡಿ, ಲೈಟಿಂಗ್ ಅಲಂಕಾರ
ಏ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
చూడు మనం ఏంటి
ఉండు, ఫుల్ అయిపోయింది వీడియో, ఫోన్ నిండింది.
ఫోన్ రెండు.
ಗಾಡಿ ನಮ್ಮ ಮುಂದೆ ಬಂತು ನಮಗೆ.
ಆಮೇಲೆ ನೈಟ್ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಲೆವೆನ್ ತರ್ಟಿ ಆಗಿತ್ತು. ವಾಪಸ್ ಮನೆಗೆ ಬರಬೇಕಾದ್ರೆ ಧರ್ಮದರ್ಶನ ಕ್ಯೂ ಮತ್ತು ತೌಸಂಡ್ ರುಪೀಸ್ ಟಿಕೆಟ್ದು ರಶ್ ನೋಡಿದ್ವಿ. ನೈಟ್ ಲೆವೆನ್ ಆದರೂ ಸಿಕ್ಕಾಪಟ್ಟೆ ಜನ ಇದ್ದರು.
ఇది ఫ్రీ దర్శనమా? ఇది వెయ్యి రూపాయలు.
Thank you for watching.